Akashvani.
ಭಾರತಿ ವಿಶ್ವಾತ್ಮ ಸ್ವಾಂತ ಸಂಭವೇ ಸಕಲ ಚೇತನಾರಾಧನ ದೈವವೇ.
ದೇಶಕ್ಕಾಗಿ ನಾವು ಜನಾಭಿಪ್ರಾಯ.
ಓ ವಾಗದಿ ದೇವಿ, ಓ ವಾಗದಿ ದೇವಿ.
ಬೆಂಗಳೂರಿನ ವಿಧಾನಸೌಧದ ಎದುರುಗಡೆ ಕೆಲವು ಸ್ನೇಹಿತರು ಸಿಕ್ಕಿದ್ದಾರೆ. ಅವರು ಆಪರೇಷನ್ ಸಿಂಧೂರ್ ಈ ಕುರಿತಾಗಿ ತಮ್ಮ ಅಭಿಪ್ರಾಯವನ್ನ ಮಂಡಿಸಲಿದ್ದಾರೆ. ನಮಸ್ಕಾರ ಸರ್, ತಮ್ಮ ಹೆಸರು?
ಸರ್ ನಮಸ್ಕಾರ, ನನ್ನ ಹೆಸರು ದಿನೇಶ್ ಸಿಂಗ್ ಅಂತ.
ಹಾ, ಏನ್ ಮಾಡ್ತಾ ಇದ್ರಿ ತಾವು?
ನಾನು ಸರ್ ನಾನು ಗುಲ್ಬರ್ಗ. ನಾನು ಬೇಸಿಕಲಿ radio ಜಾಕಿ ಆಗಿದ್ದೆ, ಎಫ್ ಎಂ ರೇಡಿಯೋದಲ್ಲಿ radio ಜಾಕಿ ಆಗಿದ್ದೆ.
ವಾ, ಹೌದಾ? ಹೇಳಿ ಸರ್, ತಮ್ಮ ಅನಿಸಿಕೆ ಏನು ಈ ಆಪರೇಷನ್ ಸಿಂಧೂರ್ ವಿಷಯವಾಗಿ? ದೇಶದ ಸೈನಿಕರ ಕುರಿತಾಗಿ ಆಗಿರ್ಬೋದು ಅಥವಾ ನಮ್ಮ ನಿರ್ಧಾರಗಳನ್ನ ತಗೊಂಡಂತ ಈ ಸಂದರ್ಭದಲ್ಲಿ ಆಗಿರ್ಬೋದು, ಏನು ಹೇಳ ಬಯಸ್ತೀರಾ?
ಸರ್ ಫಸ್ಟ್ ಆಫ್ ಆಲ್ ನಮ್ಗೆ ಏನೊಂದು ಹೆಮ್ಮೆ ಇದೆ ಅಂತಂದ್ರೆ, ನಮ್ಮ ಸೈನಿಕರು ಅಂತಂದ್ರೆ ನಮ್ಗೆ ಬಹಳನೇ ಹೆಮ್ಮೆ. ಸೊ ಬಹಳ ಚೆನ್ನಾಗಿ ಅಟ್ಯಾಕ್ ಮಾಡಿದ್ದಾರೆ. ಒಂದೇ ನಮ್ಮ ಎಲ್ಲ ಯುವಕರಲ್ಲಿ ಇನ್ನೂ ಏನಿದೆ ಅಂತಂದ್ರೆ ಆಸೆ, ಯುದ್ಧ ಇನ್ನೂ ನಿಲ್ಬಾರ್ದಿತ್ತು, ಈ ಸರಿ ಪಾಕಿಸ್ತಾನ ಫೈನಲ್ ಆಗ್ಬೇಕಿತ್ತು ಅಂತ ಒಂದು ಆಸೆ ಇತ್ತು. ಬಟ್ ಪರವಾಗಿಲ್ಲ, ಬಹಳ ಹೆಮ್ಮೆ ಇದೆ ನಮ್ಮ ಸೈನಿಕರ ಮೇಲೆ. ಬಹಳ ಚೆನ್ನಾಗಿ ಕಟ್ನಿಟ್ಟಾಗಿ ಪಾಕಿಸ್ತಾನಿಗೆ ಒಂದು ತಕ್ಕ ಪಾಠವನ್ನ ಕಲಿಸಿದ್ದಾರೆ. ಸೊ ಪಾಕಿಸ್ತಾನ ಕೂಡ ಈ ಮುಂದಿನ ದಿನಗಳಲ್ಲಿ ಪಾಕಿಸ್ತಾನ ಎಷ್ಟೇ ಆದ್ರೂ ಭಾರತಕ್ಕೆ ತನ್ನ ತಂದೆಯಾಗೆ ನೋಡ್ಬೇಕು, ಯಾಕಂದ್ರೆ ನಮ್ಮಿಂದ ಅವರು ದೂರ ಹೋಗಿರೋದು. ಸೊ ತಂದೆನ ತಂದೆ ಸ್ಥಾನದಲ್ಲೇ ನೋಡ್ಬೇಕು ಅಂತ ಅವರಲ್ಲಿ ಒಂದು ಎಚ್ಚರಿಕೆ ಆದಂತ ಒಂದು ಸಂದೇಶನ ಕೊಡೋಕೆ ಇಷ್ಟಪಡ್ತೇನೆ ಸರ್.
ಈಗ ಸೈನಿಕರ ಒಂದು ಶೌರ್ಯ ಈ ಸಂದರ್ಭದಲ್ಲಿ ಅವರು ತೋರಿದಂತಹ ಒಂದು ಜಾಣ್ಮೆ ಆಗಿರಬಹುದು, ಅಥವಾ ಅನೇಕ ನೂರಾರು ಕಿಲೋಮೀಟರ್ ತನಕ ಒಳಗಡೆ ಹೋಗಿ ದಾಳಿ ಮಾಡಿ ಭಯೋತ್ಪಾದಕರ ನೆಲೆಗಳನ್ನು ಧ್ವಂಸಗೊಳಿಸಿದ್ದು, ಇದನ್ನು ನೋಡಿದಾಗ ನಮ್ಮ ಸೈನಿಕರಲ್ಲಿರುವಂತಹ ಒಂದು ಜಾಣ್ಮೆಯ ಬಗ್ಗೆ ನಿಮ್ಗೆ ಅನಿಸುತ್ತೆ?
ಸರ್ ಆ ಸೈನಿಕರಲ್ಲಿರುವಂತ ಜಾಣ್ಮೆಕ್ಕಿಂತ ಜಾಸ್ತಿ ಅವ್ರ ತಾಯಂದಿರಲ್ಲಿರುವಂತ ಒಂದು ಹೆಮ್ಮೆ ಮತ್ತೆ ಅವರಲ್ಲಿರುವಂತ ಒಂದು ಆ, ಬಹಳ ಒಂದು ಮನ್ಸು ಗಟ್ಟಿ ಮಾಡ್ಕೊಂಡು ತಮ್ಮ ಮಕ್ಕಳನ್ನ ಅವರು ಕಳಿಸ್ತಾ ಇದ್ದಾರೆ. ಸೊ ಅವ್ರ ಕಷ್ಟ ಮತ್ತೆ ಅವ್ರದ್ದು ಒಂದು ದುಃಖ ನಾವು ನೋಡ್ಬೇಕು. ಯಾಕಂದ್ರೆ ನಾವೆಲ್ಲ ಇಲ್ಲಿ ಕೂತ್ಕೊಂಡು ಆರಾಮಾಗಿ ಮಾತಾಡ್ತೀವಿ, ಅದ್ ಯಾಕೆ ಅಂತಂದ್ರೆ ಅವರಿಂದಾನೆ ಅಂತ ಹೇಳ್ಬೋದು. ಆ ಸೈನಿಕರಿಗೆ ಆ ಧೈರ್ಯ ಬರೋಕ್ಕೂ ಕಾರಣ ಅವ್ರ ತಾಯಂದ್ರ ಅಂತ ಹೇಳ್ಬೋದು. ಎಷ್ಟೋ ಸಾರಿ ನಾವು ಟಿವಿಯಲ್ಲಿ ಬಹಳಷ್ಟು ಕಡೆ ಅಬ್ಸರ್ವ್ ಮಾಡ್ತೀವಿ ಸರ್, ಇವಾಗ ಏನೋ ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತೀವಿ, ಆ ಸೈನಿಕರನ್ನ ಕಳ್ಕೊಂಡಾಗ ಆ ತಾಯಿಯವ್ರ ಮುಖದಲ್ಲಿ ಎಲ್ಲೊಂದ್ ಕಡೆ ಅನ್ ಎಷ್ಟೋ ದುಃಖ ಇರ್ಲಿ, ಆದ್ರೆ ನಮ್ಮ ನನ್ನ ಮಗ ಈ ದೇಶದ ಸಲುವಾಗಿ ತನ್ನ ಪ್ರಾಣನೇ ಮುಡುಪಾಗಿಟ್ಟ ಅಂತ ಒಂದೆಲ್ಲೋ ಒಂದು ಹೆಮ್ಮೆ ಭಾವನೆ ಇರುತ್ತೆ. ಆ ಸೈನಿಕರಿಗೂ ಆ ತಾಯಂದಿರಿಗೂ ನನ್ನ ಮನಸ್ಸಿನಿಂದ ಆ, ಬಹಳ ಒಂದು ಹೆಮ್ಮೆಯಿಂದ ಪ್ರೌಡ್ ಮೂಮೆಂಟ್ ಅಂತ ಹೇಳ್ತೀನಿ ಸರ್ ಅವ್ರ ಬಗ್ಗೆ.
ಈಗ ತಾವು ಹೇಳ್ತಾ ಇರೋಂಥ ಮಾತುಗಳನ್ನು ನಾವು ಉಲ್ಲೇಖಿಸಿ ಹೇಳೋದಾದ್ರೆ, ಸಿಂಧೂರ್ ಅಂತನ್ನುವಂತಹ ಒಂದು ತಿಲಕ ಏನಿದೆಯಲ್ಲ, ನಮ್ಮ ತಾಯಂದಿರ, ಅಕ್ಕಂದಿರ, ನಮ್ಮ ಭಾರತೀಯ ನಾರಿಯ ಒಂದು ಪ್ರತೀಕವಾಗಿ ಅದರ ರಕ್ಷಣೆಯನ್ನ ನಾವು ಮಾಡಬೇಕು ಅನ್ನೋ ಉದ್ದೇಶಕ್ಕಾಗಿ ಆ ರೀತಿಯಾಗಿ ಪ್ರತಿನಿಧಿಸುವಂತಹ ಒಂದು ಹೆಸರು ಇದೆ ಇದು.
ಹೌದು ಸರ್, ಹೌದು
ಈ ಸಿಂಧೂರ್ ಕುರಿತಾಗಿ ತಮ್ಮ ಅನಿಸಿಕೆ?
ಸರ್. ಫಸ್ಟ್ ಆಫ್ ಆಲ್ ಅವರು ನಮ್ಮ ಹೆಣ್ಮಕ್ಳು ಸಿಂಧೂರನ್ನ ಅಳಿಸಿದ್ದಾರೆ. ನಮ್ಮ ಭಾರತದ ಇಬ್ಬರು ನಾರಿಯರು ಸೋಫಿಯಾ ಮತ್ತೆ ವ್ಯೋಮಿಕಾ ಸಿಂಗ್ ಅವರು ಕೂಡ ತಕ್ಕ ಪಾಠ ಕಲಿಸ್ಬಿಟ್ಟು ಆ ಸಿಂಧೂರಿಗೆ ಬೆಲೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ಸರ್.
ದೇಶದ ರಕ್ಷಣೆ ವಿಷಯದಲ್ಲಿ ನಮ್ಮ ಸೈನಿಕರು ತೋರಿದಂತಹ ಒಂದು ಜಾಣ್ಮೆ, ಸಾಹಸ ಇವನ್ನೆಲ್ಲ ಪ್ರತಿಯೊಬ್ಬ ನಾಗರಿಕರು ಮೆಚ್ಚುತ್ತಾರೆ ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಭಯೋತ್ಪಾದನೆ ಅಂತ ಅನ್ನೋದು ಅದು ಬೇರು ಸಹಿತ ಹೋಗಬೇಕು. ಯಾಕಂದ್ರೆ ದೇಶ ದೇಶಗಳ ನಡುವೆ ಒಂದು ಒಳ್ಳೆಯ ಬಾಂಧವ್ಯ ಇರಬೇಕಂತಂದಾಗ ಭಯೋತ್ಪಾದನೆ ಅಂತ ಅನ್ನುವಂಥ ಒಂದು ಅಂಶ ಇರಲೇಬಾರದು. ಯಾವುದೇ ದೇಶ ಆಗಿರ್ಬೋದು, ಅದು ನಮ್ಮ ನೆರೆಯ ದೇಶವಾಗಿರ್ಬೋದು ಅಥವಾ ಇನ್ನೊಂದು ಯಾವುದೋ ದೇಶವಾಗಿರ್ಬೋದು, ಆ, ಭಯೋತ್ಪಾದನೆ ಚಟುವಟಿಕೆಗಳಿಗೆ ಯಾವುದೇ ರೀತಿಯಾದಂತಹ ಪ್ರೋತ್ಸಾಹಗಳನ್ನಾಗಲಿ ಅಥವಾ ಶಸ್ತ್ರಾಸ್ತ್ರಗಳನ್ನು ಪೂರೈಸೋ ಕೆಲಸವನ್ನು ಕೂಡ ಮಾಡಬಾರ್ದು ಅಂತ ಅಂತೀವಿ ನಾವು.
ಹೌದು
ಹೀಗೆ ದೇಶ ದೇಶಗಳ ನಡುವಿನ ಸಂಬಂಧ ಕುರಿತಾಗಿ
ಸರ್, ಫಸ್ಟ್ ಆಫ್ ಆಲ್ ಭಯೋತ್ಪಾದನೆ ಆಗಿರ್ಬೋದು ಅಥವಾ ಇವತ್ತಿನ ಡೇಟ್ನಾಗ ಸರ್ ಯಾವುದೇ ಒಬ್ಬ ಮನುಷ್ಯ ಪರ್ಸನಲಿ ಯಾರಿಗೂ ಹಾರ್ಮ್ ಮಾಡುವಂಥದ್ದು ಹಕ್ಕಿಲ್ಲ ಯಾರಿಗೂ. ಭಗವದ್ಗೀತಾದಲ್ಲಿ ಕೂಡ ಇದೇ ಹೇಳಿದ್ದಾರೆ, ಯಾರಿಗೂ ನಾವು ನೋವನ್ನ ಉಂಟು ಮಾಡೋಂಗಿಲ್ಲ. ಸೊ ಇವರು ಭಯೋತ್ಪಾದಕರು ಪ್ರತಿಯೊಬ್ಬರ ಮನುಷ್ಯನ ಒಂದು ಭಾವನೆ, ಒಂದು ಧರ್ಮ, ಧಾರ್ಮಿಕತೆ ಪ್ರತಿಯೊಂದು ದ- ಮಟ್ಟದಲ್ಲಿಯೂ ಚಿಂದಿ ಉಡಾಯಿಸ್ತಾ ಇದ್ದಾರೆ ಸರ್ ಅವರು. ಯಾವುದೇ ತರದ ಅವರಲ್ಲಿ ಒಂದು ಮನುಷ್ಯತ್ವ ಅನ್ನೋದಿಲ್ಲ. ಸೊ ಅದು ಅವರು ಹೋಗ್ಬಿಟ್ರೆ, ಭಯೋತ್ಪಾದನೆ ಹೋಗ್ಬಿಟ್ರೆ ಅವರು ಕೂಡ ಒಳ್ಳೆಯವ್ರಾಗ್ಬೋದು. ಅವ್ರನ್ನ ಮಿಸ್ಗೈಡ್ ಮಾಡ್ತಾ ಇದ್ದಾರೆ ನೋಡಿ ಸರ್. ನೀವು ಭಯೋತ್ಪಾದಕರೆಲ್ಲ ಸಣ್ಣ ಸಣ್ಣ ಹುಡುಗರು, ಏಯ್ಟೀನ್ ಪ್ಲಸ್ ಅವ್ರು ಬರೀ, ಅವ್ರಿಗೆ ಏನು ಗೊತ್ತಿಲ್ಲ. ಮತ್ತೆ ಎಲ್ಲಾ ದೇಶದಲ್ಲಿ ಬಾಂಧವ್ಯತೆ ಬೆಳಿಬೇಕು ಅಂತ ಹೇಳ್ತೀನಿ ಸರ್.
ಧನ್ಯವಾದಗಳು.
Thank you sir.
ಓ ಭಾರತಿ ವಿಶ್ವಾತ್ಮ ಸ್ವಾಂತ
ದೇಶಕ್ಕಾಗಿ ನಾವು ಜನಾಭಿಪ್ರಾಯ ಕೇಳಿದಿರಿ. ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್. ಇದು ಬೆಂಗಳೂರು akashavani ಕೇಂದ್ರದ ಕೊಡುಗೆ.
ದೇವಿ, ಓ ವಾಗದಿ ದೇವಿ, ಓ ವಾಗದಿ ದೇವಿ.